ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಹಿರಿಯರಿಗೆ ನಮಸ್ಕರಿಸಿ, ಅದೇ ರೀತಿ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ಇವತ್ತು ಬೆಳಗಾವದಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೈತಿ ಇವತ್ತು. ಅದಕ್ಕೆ ಸಂಬಂಧಪಟ್ಟಂಗ ಬಿಜಾಪುರದಲ್ಲಿ ಕೂಡ ಸಾವಿರಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಸಾಮಾನ್ಯ ಜನ. ಆದ ಕಾರಣ ಇವತ್ತೇನು ಬೆಳಗಾವಿ ಅಧಿವೇಶನದಲ್ಲಿ ಈ ಬಿಜಾಪುರದೆಲ್ಲ ಸ್ಪರ್ಧಿಸಿ ಇವತ್ತು ಶಾಸಕರಾದಂಥ ಶಾಸಕರಿಗೆ ಮತ್ತು ಇಬ್ಬರು ಮಂತ್ರಿಗಳಿಗೆ ಇವತ್ತು ಮನವಿ ಮತ್ತು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ಇವತ್ತು ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಹೇಳ್ಕೇಸಿಂದ ಬಿಜಾಪುರದ ಬಹಳಷ್ಟು ವಿಚಾರವಾದಿಗಳು ಹೋರಾಟ ಹಮ್ಮಿಕೊಂಡಿದ್ದಾರೆ. ಕಳೆದ 80 ದಿವಸ ಆದ್ರೂ ಕೂಡ ಸರ್ಕಾರ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಬಿಜಾಪುರಕ್ಕೆ ಸಂಬಂಧಪಟ್ಟಂತ 6 ಶಾಸಕರು, ಇಬ್ಬರು ಮಂತ್ರಿಗಳು ಅವರು ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇವತ್ತು ಆ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ಅವ್ರು ಮೆಡಿಕಲ್ ಅಡ್ಮಿಷನ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಅವರು ತಾವು MBBS ಕಲಿಬೇಕಂತ ಹೇಳ್ಕೇಸಿಂದ ಹೋರಾಟ ಗೊತ್ತಿಲ್ಲ. ಅದು bijapur ಜಿಲ್ಲೆಯ ಪ್ರತಿಷ್ಠೆಯ ಪ್ರಶ್ನೆ. ಯಾಕ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಸರ್ಕಾರಿ ವೈದ್ಯ ಕಾಲೇಜ್ ಕೊಡ್ತಕ್ಕಂಥ ಸಂದರ್ಭದೊಳಗ ಬಿಜಾಪುರದಲ್ಲಿ ಯಾಕೆ ನೀವು ಕೊಡ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಎತ್ತುಕೊಂಡು, ಮತ್ತು ರಾಜ್ಯದ ಜನರಿಗೆ ಕೂಡ ಇದು ಉಪಯುಕ್ತವಾದಂತ ಒಂದು ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್. ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆದ್ರೆ ರಾಜ್ಯದ ಬಡ ವಿದ್ಯಾರ್ಥಿಗಳಿಗೆ, ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಇವತ್ತು ಅನುಕೂಲ ಆಗ್ಬೇಕಂತ ಹೇಳ್ಕೇಸಿಂದ ಹೋರಾಟ ಹಮ್ಮಿಕೊಂಡ್ರು ಕೂಡ ಇವತ್ತು ಅದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇದಕ್ಕೆ ಆರೋಪನೂ ಜಿಲ್ಲೆ ಜನ ಆರೋಪನೂ ಇದೆ. ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಕಳೆದ ಅಧಿವೇಶನದಲ್ಲಿ ಇದು ಅವ್ರ ಒಂದು ಆಸ್ಪತ್ರೆ ಇದೆ, ಆ ಆಸ್ಪತ್ರೆಗೆ ನೀವು ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬದಲಾಗಿ ನೀವು PPP model college ಕೊಟ್ರ ನಾನು ಇನ್ವೆಸ್ಟ್ ಮಾಡ್ತೀನಿ 500 ಕೋಟಿ ಅಂತಕ್ಕಂಥ ಏನು ಮಾತು ಹೇಳಿದ್ರು. ಅವತ್ತೇ ಇದು ಸಮಸ್ಯೆ ಗೊತ್ತಾಯ್ತು bijapur ಜನತೆಗೆ. ನಿಜವಾಗಿ ಕೂಡ bijapur ಜಿಲ್ಲೆ ಜನತೆ ಅಂದ್ಕೊಂಡಿದ್ರು. ಯಾಕ ಬಿಜಾಪುರದಲ್ಲಿ ಸಾಕಷ್ಟು ಪ್ರಭಾವಿ ಕಾಂಗ್ರೆಸ್ ನಾಯಕರಿದಾರ, ಇಬ್ಬರು ಮಂತ್ರಿಗಳಿದಾರ.
ಕಾಂಗ್ರೆಸ್ ಸರ್ಕಾರದ ಶಾಸಕರು ಕೂಡ ಕಾಂಗ್ರೆಸ್, ಹೆಚ್ಚು ಶಾಸಕರು ಕಾಂಗ್ರೆಸ್ ಇರೋದ್ರಿಂದ 100ಕ್ಕೆ 100 bijapur ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರ್ತೈತೆ ತಂದ್ಕೊಂಡ್ರೆ ಇದು ಅಧಿವೇಶನದಲ್ಲಿ ಚರ್ಚೆ ಆದಾಗ ಗೊತ್ತಾಯಿತು, ಇದು ಇದರಲ್ಲಿ ಏನೋ ಒಂದು ಗೋಲ್ಮಾಲ್ ನಡೆದಿದೆ ಅಂತ. ಇವತ್ತು bijapur ಜಿಲ್ಲೆಯ ಜನತೆ ಇಬ್ಬರಿಗೆ ಆರೋಪ ಮಾಡ್ತಾ ಇದ್ದಾರೆ. ಒಬ್ರು ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ, ಇನ್ನೊಬ್ರು ಉಸ್ತುವಾರಿ ಮಂತ್ರಿ ಅಂತ MB ಪಾಟೀಲ್ರಿಗೆ. ಇದು bijapur ಜನತೆಗೆ ನೀವು ಕ್ಲಿಯರ್ ಮಾಡ್ಬೇಕಾಗೈತಿ. ಅಂದ್ರೆ ನಿಮ್ಮಿಬ್ಬರ ಒಂದು ವೈಯಕ್ತಿಕ ಸಾಧನೆಗೋಸ್ಕರ ನೀವೇ ತಪ್ಪಾಗಿ ತುಳಿತಾ ಇದ್ದೀರ ಅಂತಕ್ಕಂಥ ಒಂದು ಕ್ಲಿಯರ್ ಆಗ್ಬೇಕು. ಜೊತೆಗೆ ಉಳಿದ ಶಾಸಕರು ಕೂಡ ಆ ಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕಾಗಿದೆ. ಈಗ ನಿಮ್ಗೆ ಅವಕಾಶ ಅದ. ಬೆಳಗಾವಿ ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇರೋದ್ರಿಂದ, ಅದಾಗ bijapur ಜಿಲ್ಲೆ ಕೂಡ ಉತ್ತರ ಕನ್ನಡ ಬರ್ತಕ್ಕಂಥ ಒಂದು ಕಾರಣದಿಂದ ನೀವು ಇದ್ರ ಬಗ್ಗೆ ಹೋರಾಟ ಮಾಡ್ಬೇಕು, ಬಾವಿಗಿಳಿಬೇಕು. ನೀವು ಈ ಹೋರಾಟಕ್ಕೆ ಕೈಗೆತ್ತಿಕೊಳ್ಳೇಬೇಕು. ನಿಮಗೆ ರಾಜ್ಯ ಸರ್ಕಾರಕ್ಕೆ ಹೋರಾಟದ ಬಗ್ಗೆ ಗೌರವನೇ ಇಲ್ಲ. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರ ಈ ಕಾಂಗ್ರೆಸ್ನವರು ಏನು ಹೇಳ್ತಿರ್ತಾರ, ನಾವು ಸ್ವಾತಂತ್ರ್ಯ ಕೊಟ್ಟಿದ್ದ ದೇಶದಿಂದ, ಆ ಹೋರಾಟದ ಮಹಿಮೆ ಏನ್ ಅನ್ನೋದಂದ್ರ ಆ ಹೋರಾಟಗಾರರ ಬೆಲೆ ಇವ್ರಿಗೆ ಗೊತ್ತಿಲ್ಲ. ಇವತ್ತು ನಿಜವಾಗಿ ಕೂಡ ಹೋರಾಟಗಾರರ ಬಗ್ಗೆ ನಿಮ್ಗೆ ಅಭಿಮಾನ ಇತ್ತಂದ್ರ ಹೋರಾಟ ಹತ್ತಿಕ್ತ ಕೆಲಸ ಮಾಡಬೇಡ್ರಿ. ಇವತ್ತ ವೈದ್ಯಕೀಯ ಕಾಲೇಜ್ ಸಂಬಂಧಪಟ್ಟಂತ ಹೋರಾಟಗಾರರನ್ನು ನೀವು ಮುಖ್ಯಮಂತ್ರಿಗೆ ಭೇಟಿ ಮಾಡಿ ಅವರಿಗೆ ಸಮಸ್ಯೆಗೆ ಸ್ಪಂದಿಸದೆ ಕರ್ಕೊಂಡೋಗಿ ಅವ್ರು ಅಸಹ್ಯ ಮಾಡಿ ಕಳಿಸಿರ್ತಕ್ಕಂಥ ಆರೋಪ ಕೂಡ ತಮ್ಮ ಮೇಲಿದೆ, ಮಂತ್ರಿಗಳ ಮೇಲಿದೆ, ಉಸ್ತುವಾರಿ ಮಂತ್ರಿಗಳ ಮೇಲಿದೆ. ಆದ್ರಿಂದ ಹೋರಾಟವನ್ನು ನೀವು ಹತ್ತಿಕ್ತಕ್ಕಂಥದ್ದು ಈ ಕೆಲಸ ನೀವು ಮಾಡಬಾರದು. ಈ ಕಳೆದ ಅಧಿವೇಶನದಲ್ಲಿ ಕೂಡ ನೀವು ಪಂಚಮಸಾಲಿ ಸಮಾಜ ಇದು ಬಹಳ ವಿಶಾಲವಾದ ಸಮಾಜ, ಸಮುದ್ರ ಆಗಿ ಎಲ್ಲ ಕಡೆ ಪಸರಿಸಿದೆ. ಆ ಸಮಾಜದ ಬಡವರಿಗೆ ನ್ಯಾಯ ಸಿಗಬೇಕು, ಅವರ ಶಿಕ್ಷಣಕ್ಕೆ ಮತ್ತು ಅವರ ಉದ್ಯೋಗಕ್ಕೆ ಮೀಸಲಾತಿ ಬೇಕು 2A ಅಧ್ಯಕ್ಷದಿಂದ ಹೋರಾಟವನ್ನು ಮಾಡಿದ್ರೆ ನೀವೇನ್ ಮಾಡಿದ್ರಿ? ಲಾಠಿ ಚಾರ್ಜ್ ಮಾಡಿದ್ರಿ. ಇದೇ ಸಮಾಜ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದ. ಭಾರತೀಯ ಜನತಾ ಸರ್ಕಾರ ಇದ್ದಾಗ, BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗಲೂ ಕೂಡ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗಲೂ ಕೂಡ, ಈಗ ಕಳೆದ ಅಧಿವೇಶನ ಮಾಡಿದ ಹೋರಾಟಕ್ಕಿಂತಲೂ ದೊಡ್ಡ ಪ್ರಮಾಣ ಹೋರಾಟ ಮಾಡಿದರು. ಆದ್ರೆ ಆ ಸಮಾಜಕ್ಕೆ ಗೌರವ ಕೊಡುವ ಮೂಲಕ ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ ಹತ್ತಿ ಕೆಲಸ ಮಾಡಲಿಲ್ಲ. ಇವತ್ತು ಆ ಸಮಾಜ ಕೂಡ ನೀವು ಲಾಠಿ ಚಾರ್ಜ್ ಮಾಡುವ ಮೂಲಕ ಒಂದು ನಿಮ್ಮ ಕೆಟ್ಟ ಪ್ರವೃತ್ತಿ, ಕಾಂಗ್ರೆಸ್ಸಿನ ಪ್ರವೃತ್ತಿಯನ್ನು ತೋರಿಸಿದೆ.
ಈ ವಿಷಯ ಇಟ್ಟುಕೊಂಡು ನಾ ಇವತ್ತು ಇದು ಮನವಿ ಅದ. ಏನಂದ್ರ ನಮ್ಮ 8 ಮತಕ್ಷೇತ್ರದ ಶಾಸಕರು, ಮಂತ್ರಿಗಳಿಗೆ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಆ PPP model college ಬದಲಾಗಿ ಸರ್ಕಾರಿ ವೈದ್ಯ ಕಾಲೇಜ್ ತರ್ತಕ್ಕಂಥದ್ದು ಒಂದು ಭಾಗ. ಇನ್ನೊಂದು, ಈ ಪಂಚಮಸಾಲಿ ಸಮಾಜಕ್ಕೆ ಏನು ಅನ್ಯಾಯ ಆಗಿದೆ, ಲಾಠಿ ಚಾರ್ಜ್ ಆಗಿದೆ, ಅದನ್ನ ತನಿಖೆ ಮಾಡಿ ತಪ್ಪಿಸ್ತರು ಶಿಕ್ಷೆ ಮಾಡಬೇಕು. ಅಷ್ಟೇ ಅಲ್ಲ, ಸ್ವತಃ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿ, ಎಲ್ಲ ಮಂತ್ರಿ ಮಂಡಲ ಆ ಸಮಾಜಕ್ಕೆ ಆ ಅಧಿವೇಶನದಲ್ಲಿ ಕ್ಷಮೆ ಕೇಳಬೇಕು. ಇವೆರಡೂ ನೀವು ಕೆಲಸ ಮಾಡದೆ ಮರಳಿ ವಿಜಯಪುರಕ್ಕೆ ಏನಾದ್ರೂ ನೀವು ಬಂದ್ರೆ ಅಂದ್ರ ಈ Bijapur ಜಿಲ್ಲೆಯ ಜನತೆಯ ಕೆಂಗುಣ್ಣಿಗೆ ಗುರಿ ಆಗ್ತೀರಿ. ನಮ್ಮ ಭಾರತೀಯ ಜನತಾ ಪಕ್ಷ ಕೂಡ ಇದನ್ನು ಗಂಭೀರವಾಗಿ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳನ್ನ ಕರೆದುಕೊಂಡು ಮನೆ ಮನೆಗೆ ಈ ಒಂದು ಪತ್ರ ಬರೆಯುವ ಮೂಲಕ ಮನೆ ಮನೆಗೆ ನಿಮ್ಮ ಬೇಜವಾಬ್ದಾರಿಯನ್ನ ಪ್ರತಿ ಪ್ರತಿ ವ್ಯಕ್ತಿಗೂ ಮೂಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕಾಗ್ತೈತಿ. ಇದರಿಂದ ಹೋರಾಟವನ್ನು ಕೂಡ ನಾವು ಹೊಂದ್ಕೋಬೇಕಾಗ್ತೈತಿ. ಇವತ್ತು ಅದರ ಜೊತೆಗೆ ಇವತ್ತು ರೈತರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೋರಾಟಗಳು ನಡೆದಿದ್ದಾವೆ. ವಿಜಯಪುರ ಜಿಲ್ಲೆ ಬಗ್ಗೆ ಹೆಚ್ಚು ನಾನು ಒತ್ತು ಕೊಟ್ಟು ಹೇಳೋದಂದ್ರೆ, Bijapur ಜಿಲ್ಲೆಯ ರೈತರಿಗೆ ಸಮಸ್ಯೆ ಆದದ್ದು ಪರಿಹಾರ ಯಾವ ರೀತಿ ನಮ್ಮ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅವರು ಕುಸ್ಕಿ ಬೆಳೆಗೆ NDRF ಮತ್ತು SDRF ಜೊತೆಗೆ 10,000 ರೂಪಾಯಿ ಕೂಡಿ ಕೊಡ್ತಕ್ಕಂಥದ್ದು, ಮನೆ ಬಿದ್ದ ಮನೆಗೆ 5 ಲಕ್ಷ ಕೊಡ್ತಕ್ಕಂಥದ್ದು, ಪಾರ್ಸೆಲ್ ಬಿದ್ದ ಮನೆಗೆ 3 ಲಕ್ಷ ಕೊಡ್ತಕ್ಕಂಥದ್ದು, ಆ ಸಂದರ್ಭದಲ್ಲಿ ತೀರ್ಕೊಂಡಂತ ವ್ಯಕ್ತಿಗಳಿಗೆ 5 ಲಕ್ಷ ಕೊಡ್ತಕ್ಕಂಥದ್ದು, ಈ ರೀತಿ ಜನರ ಕಷ್ಟದಲ್ಲಿ ಭಾಗಿಯಾದಂತ ಏನ್ ಭಾರತೀಯ ಜನತಾ ಪಕ್ಷ ಇತ್ತು, ಆ ರೀತಿ ನಿಮ್ಮ ನಡವಳಿಕೆ ಇಲ್ಲ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ರೈತರಿಗೆ ಕೂಡ ಇವತ್ತು ಬೆಳೆ ಪರಿಹಾರ ಇನ್ನೂ ಕೂಡ ಸರಿಯಾಗಿ ಕೊಡದೆ ಕಾರಣ, ಅದರಲ್ಲಿ ವಿಶೇಷವಾಗಿ ತೋಟಗಾರಿಕೆ ಬೆಳೆ ದ್ರಾಕ್ಷಿ ಬೆಳೆ ಬಿಜಾಪುರದ ಜೀವನಾಡಿ. ಯಾಕಂದ್ರೆ Bijapur ಜಿಲ್ಲೆಯಲ್ಲಿ ಹೆಚ್ಚು ದ್ರಾಕ್ಷಿಯನ್ನು ಬೆಳೀತಕ್ಕಂಥ ನಾಡು Bijapur ಜಿಲ್ಲೆನೇ. ಕಳೆದ 4-5 ತಿಂಗಳ ಹಿಂದೆನೆ ಆ ವಿಮೆಯನ್ನ ಸರ್ಕಾರ ರೈತರ ಅಕೌಂಟ್ಗೆ ಹಾಕ್ಬೇಕಾದಂತ ಸಂದರ್ಭದಲ್ಲಿ ಸುಮ್ಮನೆ ಕಂಪನಿಯ ಹೆಸರು ಹೇಳೋದು, ರೈತರ ಮೇಲೆ ಆರೋಪ ಮಾಡೋದು, ಈ ರೀತಿ ಸುಮಾರು 4-5 ತಿಂಗಳಿಂದ ಅವರ ಖಾತೆಗೆ ಹಣವನ್ನು ನೀವು ವಿಮೆ ಹಣ ಹಾಕಲಾರದೆ ತಡೆ ಹಿಡಿದಿದ್ರಿ. ಯಾವಾಗ ಭಾರತೀಯ ಜನತಾ ಪಕ್ಷ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ BY Vijayendra ಅವರು ರೈತರಿಗೆ ಆದ ಅನ್ಯಾಯ ವಿರುದ್ಧ ಹೋರಾಟ ಕೇಳಿದ್ರು, ಅವಾಗ ಜಾಗೃತ ಆದ್ Bijapur ಜಿಲ್ಲಾಡಳಿತ. ಅವಾಗ ದ್ರಾಕ್ಷಿ ಬೆಳೆಗಾರರಿಗೆ ವಿಮೆ ಹಣವನ್ನು ಹಾಕಿದಿರಿ. ಎಷ್ಟು ಹಾಕಿದಿರಿ? ಎಲ್ಲಾ ರೈತರಿಗೂ ಬರ್ಬೇಕಲ್ಲ. ಉದಾಹರಣೆಗೆ ಅಲ್ಲಿ ಅಧಿಕಾರಿಗಳನ್ನ ಹೋಗಿ ನಾನು ಕೇಳಿದಾಗ, ಇಲ್ಲ ಇನ್ನೂ 2,000 ರಿಂದ 2,500 ಜನರಿಗೆ ಮಾತ್ರ ಉಳಿದಿದೆ ಅಂತ ಹೇಳ್ತಾರ.
ನೈಜ ಪರಿಸ್ಥಿತಿಯನ್ನು ನಾವು ಹಳ್ಳಿಗಳಲ್ಲಿ ಹೋಗಿ ಪರೀಕ್ಷೆ ಮಾಡಿದಾಗ ಒಂದು ಊರಲ್ಲಿ ಒಂದು 30 ಒಂದು ದ್ರಾಕ್ಷಿ ತೋಟ ಅದಾವ ಅಂದ್ರೆ 50% 15 ರೈತರಿಗೆ ಮಾತ್ರ ಬಂದವು. ಎಲ್ಲ ಹಳ್ಳಿಗಳಲ್ಲಿ ಕೂಡ ಸಂಪರ್ಕ ಮಾಡಿ ಫೋನ್ ಮಾಡಿ ರೈತರಿಗೆ ಮಾತನಾಡಿಸಿದಾಗ ಇನ್ನೂ ಬಹಳಷ್ಟು 50% ಹೆಚ್ಚು ರೈತರ ದ್ರಾಕ್ಷಿ ಬೆಳೆ ವಿಮೆ ಬರಬೇಕಾಗೈತಿ. ಅಧಿಕಾರಿಗಳನ್ನ ಹೋಗಿ ಕೇಳಿದಾಗಿಲ್ಲ, ಇನ್ನೊಂದು 4 ದಿವಸದಲ್ಲಿ ಮತ್ತೆ ನಾವು ಅದನ್ನ ರಿಲೀಸ್ ಮಾಡ್ತೇವೆ ಅಂತಕ್ಕಂಥ ಒಂದು ಕುಂಟು ನೆಪವನ್ನು ಹೇಳಕೈತ. ಅಂದ್ರೆ ನಿಮ್ಮ ಸರ್ಕಾರದಲ್ಲಿ ದುಡ್ಡು ಐತೋ ಇಲ್ಲೋ, ಅಥವಾ ಈ ವಿಮೆ ಹಣವನ್ನು ಕೂಡ ಬೇರೆ ಬೇರೆ ಚಟುವಟಿಕೆ ಬಳಸಿರಿ ಅಂತಕ್ಕಂಥ ಒಂದು ವಿಚಾರ ಕೂಡ ಪ್ರಸ್ತಾಪಿಸ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಸಾಕಷ್ಟು ಇಲ್ಲಿ ರೈತರಿಗೆ ಸಂಬಂಧಪಟ್ಟಂಗ ಈ ಮೈಕ್ರೋ ಇರಿಗೇಷನ್, ಹನಿ ನೀರಾವರಿಗೆ, ಅಂದ್ರೆ ಕಡಿಮೆ ನೀರಲ್ಲಿ ಹೆಚ್ಚು ಬೆಳೆ ಬೆಳಿಬೇಕಂತಕ್ಕಂಥ ಏನ್ ಕೇಂದ್ರದ ಒಂದು ದೊಡ್ಡ ಯೋಜನೆ. ಇವತ್ತು ರೈತರಿಗೆ ಸ್ಪ್ರಿಂಕ್ಲರ್ ಇರ್ಬೋದು, ಡ್ರಿಪ್ ಇರ್ಬೋದು, ನೀವು ಕೃಷಿ ಇಲಾಖೆಯಲ್ಲಿ ತಾವು ಎಲ್ಲಿನೂ ಕೂಡ ಒಂದು ಸೆಟ್ ಸ್ಪ್ರಿಂಕ್ಲರ್ ರೈತರಿಗೆ ಸಿಗ್ತಾ ಇಲ್ಲ. ಡ್ರಿಪ್ ಮಾಡ್ಕೋಬೇಕು ಅಂದ್ರೆ ಅವ್ರಿಗೆ ಡ್ರಿಪ್ಪಿಗೆ ಸಬ್ಸಿಡಿ ಕೂಡ ಕಳೆದ 2 ವರ್ಷದಿಂದ ಈ ಸಪ್ಲೈಯರ್ಗೆ ಪೇಮೆಂಟ್ ಮಾಡಲು ಕಾರಣಕ್ಕಾಗಿ ಎಲ್ಲ ಸಪ್ಲೈಯರ್ ಕೂಡ ಎಲ್ಲ ಸ್ಥಗಿತ ಮಾಡ್ಬಿಟ್ಟಿದ್ದಾರೆ. ಇವತ್ತು ಡ್ರಿಪ್ ಇಲ್ಲ, ಸ್ಪ್ರಿಂಕ್ಲರ್ ಇಲ್ಲ. ಈ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ನೇಗಿಲಿರ್ಬೋದು, ಬಿತ್ತು ಕೂರ್ಗಿರ್ಬೋದು, ರೋಟಿವೇಟರ್ ಇರ್ಬೋದು, ಅವು ಕೂಡ ಒಂದು ಸಿಂಗಲ್ ಇವತ್ತು ರೈತರಿಗೆ ಸಿಗ್ತಾ ಇಲ್ಲ. ಪೂರಾ ಕೃಷಿ ಇಲಾಖೆ ಕೀಲಿ ಹಾಕೋದಷ್ಟೇ ಅಷ್ಟೇ ಉಳಿದೈತಿ ಅಲ್ಲಿ. ಪೂರಾ ಕೀಲಿ ಹಾಕಿ ಅವ್ರ ಅಧಿಕಾರಿಗಳ ಮನ್ಯಾಗ ಕೂರ್ಸೋ ಚಲೋ. ಆ ರೀತಿ ಕೃಷಿ ಇಲಾಖೆ ಪರಿಪೂರ್ಣ ಸುಮ್ಮನೆ ಪಗಾರಕ್ಕಾಗಿ ಅಧಿಕಾರಿಗಳು ಹಂಗ ಇವತ್ತ ಆ ಮಟ್ಟದಲ್ಲಿ ಇವತ್ತ ಇದು ಅದು. ಇನ್ನು ಫುಡ್ ಪಾರ್ಕ್ ಬಗ್ಗೆ ಇನ್ನೂ ಏನು ಡೆವಲಪ್ಮೆಂಟ್ ಇಲ್ಲ. ಈ ರೀತಿ ಬಹಳಷ್ಟು ರೈತರ ಕಷ್ಟಗಳು ತೊಂದರೆ ಅದಾವ. ಇದಕ್ಕೂ ಕೂಡ ಈ ನಮ್ಮ bijapur ಜಿಲ್ಲೆಯ ಎಲ್ಲ ಶಾಸಕರು, ಮಂತ್ರಿಗಳು ಚರ್ಚೆ ಆಗ್ಬೇಕು. ಅದ್ರ ಜೊತೆಗೆ ಇನ್ನ ಗುತ್ತಿಗೆದಾರರ ಪರಿಸ್ಥಿತಿ, ಗುತ್ತಿಗೆದಾರ ಅಂದ ತಕ್ಷಣ bijapur ಜಿಲ್ಲೆಯೇ ಇವತ್ತು ಪ್ರೊಡಕ್ಷನ್ ಆಗೋದು ಗುತ್ತಿಗೆದಾರ ಪ್ರೊಡಕ್ಷನ್ bijapur ಜಿಲ್ಲೆಯೊಳಗನೆ. ಬೇರೆ ಜಿಲ್ಲೆಯಲ್ಲಿ ಇಷ್ಟು ಗುತ್ತಿಗೆದಾರ ಇಲ್ಲ. ಬಿಜಾಪುರದಲ್ಲಿ ಬಹಳಷ್ಟು ಗುತ್ತಿಗೆದಾರರು ಇವತ್ತು ಉದ್ಯೋಗವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವತ್ತು ಸಾಕಷ್ಟು ವಿದ್ಯಾವಂತರು ಇಂಜಿನಿಯರಿಂಗ್ ಪದವಿ ಮುಗಿದ ತಕ್ಷಣ ಗುತ್ತಿಗೆದಾರನಾಗಬೇಕಂತ ಲೈಸೆನ್ಸ್ ತೆಗೆದುಕೊಂಡು, ಗುತ್ತಿಗೆದಾರ ಲೈಸೆನ್ಸ್ ತೆಗೆದುಕೊಂಡು ಸಾಕಷ್ಟು ಗುತ್ತಿಗೆದಾರ ಅದಾರ. ಕಳೆದ 2 ವರ್ಷದಲ್ಲಿ ಅವ್ರು ಮಾಡಿ ಕೆಲಸ ಮಾಡಿ ಅವರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅವ್ರು ಮಾಡಿದ ಇನ್ವೆಸ್ಟ್ಮೆಂಟ್ ಆ ಬಡ್ಡಿ, ಅರ್ಧ ಬಡ್ಡಿ ಹಣವನ್ನು ಕೂಡ ಬರ್ತಾ ಇಲ್ಲ, ಒಂದೇ ಟೈಮ್ ಬರ್ತಾ ಇಲ್ಲ. ಉದಾಹರಣೆಗಾಗಿ ಒಂದ್ 2 ಕೋಟಿ ರೂಪಾಯಿ ಒಬ್ಬ ಗುತ್ತಿಗೆದಾರ ಇನ್ವೆಸ್ಟ್ಮೆಂಟ್ ಮಾಡಿ ಕೆಲಸ ಮುಗಿಸಿದಾನ, ಸರ್ಕಾರ ಕೆಲಸ. ಆ 2 ಕೋಟಿ ರೂಪಾಯಿನ ಬ್ಯಾಂಕಿನ ಮೂಲಕವೋ ಬೇರೆ ಬೇರೆ ಕಡೆಯಿಂದ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ.
ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸುಮಾರು 1% ಇನ್ವೆಸ್ಟ್ಮೆಂಟ್ ಈ ಬ್ಯಾಂಕಿನ ಬಡ್ಡಿ ಬರ್ತೈತಿ ಇವತ್ತು. ಅಂದ್ರೆ 2 ಕೋಟಿ ತಿಂಗಳ ಒಂದ್ 2 ಲಕ್ಷ ರೂಪಾಯಿ ಅವ ಬಡ್ಡಿ ಕಟ್ಬೇಕು. ಆ 2 ಕೋಟಿ ಕೆಲಸ ಮುಗಿಸಿದಾನ, ಎಲ್ಲ ಫೈನಲ್ ಬಿಲ್ಲು ಅಕೌಂಟ್ ಸೆಕ್ಷನ್ ಅದಾವ. ಅದು ಒಂದೇ ಟೈಮ್ದಲ್ಲಿ 2 ಕೋಟಿ ಬತ್ತಂದ್ರ ಅವ ಸೇಫ್ ಆಗ್ತಾನ. ಈಗ ಯಾವ ರೀತಿ ಬಿಲ್ ಬರ್ತೈತೆ ಅಂದ್ರ ಆ 2 ಕೋಟಿ ಹಣ ಬರಕ್ ಮುಟ್ಟು ಯಾವ ರೀತಿ ಬರ್ತಂದ್ರ ಒಂದ್ 5-6 ತಿಂಗಳಿಗೆ ಒಮ್ಮೆ 2 ಕೋಟಿಗೆ 5%, 3% ಬರ್ತೈತೆ. ಒಬ್ಬ ಗುತ್ತಿಗೆದಾರನ ಎಕ್ಸಾಂಪಲ್ ಆಗ್ತಾನೆ ಇವತ್ತು. ಅಂದ್ರೆ 2%, 2 ಕೋಟಿಗೆ 1% ಬಂದ್ರೆ 2 ಲಕ್ಷ ಬರ್ತೈತೆ. 5-6 ತಿಂಗಳಿಗೆ ಒಮ್ಮೆ ಬರ್ತದೆ, 2 4 ಲಕ್ಷ ಬರ್ತೈತೆ. 5 ತಿಂಗಳಿಗೆ 5 ಲಕ್ಷ ಬಡ್ಡಿ ಇರ್ತೈತೆ. ಅಂದ್ರೆ ನಾವು ಬರ್ತಕ್ಕಂತ ಏನ್ ಬಿಲ್ ಬರ್ತಕ್ಕಂತ ಹಣ ಆ ಇಲಾಖೆಯಲ್ಲಿ ಖಾಲಿ ಹಾಕತ್ ಹೊಂಟೈತಿ. ಇಲ್ಲಿ ಬಡ್ಡಿನೂ ಪೂರ ಪರಿಪೂರ್ಣ ತುಂಬಲಾರದ ಅವನ ಸಾಲ ಅದೇ ರೀತಿ ಉಳ್ದೈತಿ. ಸರ್ಕಾರ ಬೇಗನೆ ಒಂದೇ ಟೈಮ್ ಅಮೌಂಟ್ ಕೊಟ್ರಂದ್ರ ಅವ್ರು ಸೇಫ್ ಆಗ್ತಾರೆ. ಇದು ಎಲ್ಲಿ ರೋಡ್ ಇರ್ಬೋದು, ಎಲ್ಲಾ ಇಲಾಖೆಯಲ್ಲಿ ಇವತ್ತು ಒಂದು ಇನ್ನೊಂದು ಇಂಪಾರ್ಟೆಂಟ್ ಕುಡಿಯೋ ನೀರು. ಸರ್, ಕುಡಿಯೋ ನೀರಿಗೆ ಹೆಂಗಿರ್ತದೆ ಅಂದ್ರೆ ಪೇಮೆಂಟ್ ಸಿಸ್ಟಮ್ ನಾನು ನೋಡ್ತೀನಿ, ನಾನು ಕೂಡ ಬಹಳಷ್ಟು ಅಬ್ಸರ್ವ್ ಮಾಡಿದಾಗ ಕಳೆದ 20-30 ವರ್ಷದಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಇಲಾಖೆಗಳಲ್ಲಿ ಪೇಮೆಂಟ್ ತೊಂದರೆ ಹಾಕಿರ್ಬೋದು, ಗೊತ್ತಿಲ್ಲ, ಸ್ವಲ್ಪ ಟೈಮ್ ಆಗ್ತಿತ್ತು. ಕುಡಿಯೋ ನೀರಿಗೆ ಯಾಕೆ ಇದು ಜೀವ ಜಲಧಾರೆ, ಇದಕ್ಕ ತುರ್ತು ಆಗಿಂದಾಗಲೇ ಪೇಮೆಂಟ್ ಕೊಡ್ತಕ್ಕಂಥದ್ದು ನಡೀತಕ್ಕಂಥದ್ದು. ಈ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 40 ಮಲ್ಟಿವಿಲೇಜ್ ಸ್ಕೀಮ್ಗಳು ಅದಾವ. ಅವತ್ರ ಮೇಂಟೆನೆನ್ಸ್ ಇರ್ತೈತಿ. ಸುಮಾರು ಅದು ಟೆಂಡರ್ ಹೆಂಗ್ ಕರೀತಾರ ಅಂದ್ರೆ 5 ವರ್ಷ ಕರೀತಾರೆ. 5 ವರ್ಷ ಟೆಂಡರ್ ಗುತ್ತಿಗೆದಾರ ಫಿಕ್ಸ್ ಆದಂದ್ರೆ 5 ವರ್ಷ ಅವನೇ ಇರ್ತಾನ. ಅವ 5 ವರ್ಷ ಅವ ಏನ್ ಮಾಡ್ಬೇಕು, ಆ ಮೇಂಟೈನ್ ಮಾಡ್ಬೇಕಂದ್ರ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಲೇಬರ್ ಇರ್ತಾರೆ, 20 ಜನ 30 ಜನ ಲೇಬರ್ ಇರ್ತಾರೆ. ತಿಂಗಳ ಅವ್ರಿಗೆ ಪೇಮೆಂಟ್ ಕೊಡ್ಬೇಕು. ಆ ನೀರು ಶುದ್ಧೀಕರಣಕ್ಕಾಗಿ ಅಲಂ ಹಾಕ್ಬೇಕು, ಬ್ಲೀಚಿಂಗ್ ಪೌಡರ್ ತಂದು ತರ್ಬೇಕು. ಅದಕ್ಕೆ ಈ ರೀತಿ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಇರುತ್ತೆ ಮಂತ್ಲಿ. ಅದಕ್ಕೆ ಪೇಮೆಂಟ್ 2 ತಿಂಗಳ ಕೊಡ್ಬೇಕು. ಅದಕ್ಕೆ ಕಳೆದ 5 ವರ್ಷದಿಂದ ಗುತ್ತಿಗೆದಾರ ಅದಾರ, 3 ವರ್ಷದಿಂದ ಅದಾರ. ಈಗ ಉದಾಹರಣೆ ತಗೊಂಡ್ರೆ 5 ವರ್ಷದಿಂದ ಗುತ್ತಿಗೆದಾರ ಈ ಕೆಲಸ ಮುಗ್ದೈತೆ, ಅವ್ರ ಕಂಡೀಷನ್ ಮುಗಿದ್ ಮತ್ತೊಮ್ಮೆ ಟೆಂಡರ್ ಕರ್ದಾರ. ಆ ಹಳೆ ಟೆಂಡರ್ ಕೆಲಸ ಮಾಡಿದವ ಕಳೆದ 2 ವರ್ಷದಿಂದ ಮೊದಲು 3 ವರ್ಷ ಸರಿಯಾಗಿ ಪೇಮೆಂಟ್ ತಗೊಂಡ, ಯಾವ ತೊಂದರೆ ಆಗಿಲ್ಲ. ಈ ಸರ್ಕಾರ ಬಂದ ತಕ್ಷಣ ಇದೇನು ಪರ್ಸೆಂಟೇಜ್ ವೈಸ್ ದುಡ್ಡು ಕೊಡ್ತಕ್ಕಂಥದ್ದು, ಈ ರೀತಿ ಕೊಡೋದ್ರಿಂದ ಅವ ಸಾಲಗಾರನಾಗಿ ಇವತ್ತು ರೋಡಿಗೆ ಬರ್ತಕ್ಕಂಥ ಒಂದು ವಾತಾವರಣ ಅದ. ಸುಮಾರು ಬಿಜಾಪುರ ಜಿಲ್ಲೆಯಲ್ಲಿ 30 ಕೋಟಿ ರೂಪಾಯಿ ಪೆಂಡಿಂಗ್ ಅದ. ಕೆಲಸ ಮುಗಿಸಿದಾರ, ಅವ್ರಿಗೆ ಪೇಮೆಂಟ್ ಮಾಡ್ಬೇಕಾದದ್ದು. ಆ 30 ಕೋಟಿ ಹೆಂಗ್ ಬರುತ್ತಂದ್ರ 2%, 3%, 5 ತಿಂಗಳು 6 ತಿಂಗಳು ಬರ್ತೈತಿ. ಅಂದ್ರೆ ಅವ್ರು ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದು. ಅದು ಗುತ್ತಿಗೆದಾರ ಪೂರ ಬಿಜಾಪುರ ಗುತ್ತಿಗೆದಾರ ರೋಡಿಗೆ ಬಂದಿದಾರ. ಇವತ್ತ ಉಸ್ತುವಾರಿ ಮಂತ್ರಿಗಳಿಗೆ ಕೂಡ ಅವರ ಮನೆಗೆ ಅವ್ರು ಎಡ್ತಾಗ್ತಾ ಇದ್ದಾರೆ. ಈ ಕುಡಿಯುವ ನೀರಿನ ಗುತ್ತಿಗೆದಾರರಿಗೆ ಒಂದು ತಿಂಗಳಲ್ಲಿ, ವಾರದಲ್ಲಿ ಅನುತಾ ಇವತ್ತು 4-5 ತಿಂಗಳಾದ್ರೂ ಕೂಡ ಅವರಿಗೆ ಉಸ್ತುವಾರಿ ಮಂತ್ರಿಗಳಂತ MB Patil ಇರ್ಬೋದು, ಎಲ್ಲ ಆ ಸಂಬಂಧಪಟ್ಟ ಶಾಸಕರ ಆ ಮತಕ್ಷೇತ್ರದ ಗುತ್ತಿಗೆದಾರದ ಆ ಶಾಸಕರು ಕೂಡ ನ್ಯಾಯ ಕೊಡ್ಲಿಕ್ಕೆ ಗುತ್ತಿಗೆದಾರಿಗೆ ಆಗಿಲ್ಲ.
ಮತ್ತೆ ಇನ್ನೊಂದು SC ST ಅನುದಾನ. SC ST ಜನಾಂಗಕ್ಕೆ ಪ್ರತಿ ವರ್ಷ ನೋಡ್ತಿದ್ವಿ ನಾವು, ಅಲ್ಲಿ ಬಡವರನ್ನ ಗುರುತಿಸಿ ಬೋರ್ವೆಲ್ ಹಾಕ್ತಕ್ಕಂಥದ್ದು, ಅದಕ್ಕೆ ಮೋಟರ್ ಅಳವಡಿಸ್ತಕ್ಕಂಥದ್ದು, ಸಾಕಷ್ಟು ಯೋಜನೆ ಪ್ರತಿ ವರ್ಷ ಇರ್ತಿದ್ದು. ಕಳೆದ 2 ವರ್ಷದಿಂದ ಈ SC ST ಜನಾಂಗಕ್ಕೆ ಬೋರ್ವೆಲ್ ಇಲ್ಲ, ಮೋಟರ್ ಇಲ್ಲ, ಅಂದ್ರೆ ಕೃಷಿ ಇಲಾಖೆ ಉತ್ತೇಜನ ಆಗ್ತಾ ಇಲ್ಲ bijapur ಜಿಲ್ಲೆಯಲ್ಲಿ. ಅದಕ್ಕೆ SC ST ಹಣವನ್ನು ಕೂಡ ನೀವು ಅದನ್ನ ಆ ಜನಾಂಗ ಕೂಡ ಅನ್ಯಾಯ ಮಾಡ್ತಾ ಇದ್ದೀರಿ. ಅದರ ವಿರುದ್ಧ ಇವತ್ತು ನಾ ಪತ್ರಿಕಾಗೋಷ್ಠಿ ಕರೆದ ಮೇನ್ ಉದ್ದೇಶ ಅಂದ್ರನೆ, ನೀವು bijapur ಜಿಲ್ಲೆಯ 6 ಶಾಸಕರು, ಇಬ್ಬರು ಮಂತ್ರಿಗಳು ಈ ವಿಧಾನಸೌಧ ಅಲ್ಲಿ ಚರ್ಚೆ ಮಾಡಿ, ಈಗ ನಾ ಕೇಳಿದಂತ ಈ ಇವತ್ತಿನ ಪತ್ರಿಕಾಗೋಷ್ಠಿ ಬಹಳ ವಿಶೇಷವಾದ ಪತ್ರಿಕೆ ಕರೆದ್ವಿ ನಾವು. ಇದು ಮುಂದಿನ ನಮ್ಮ ಭಾರತೀಯ ಜನತಾ ಪಕ್ಷದ ಹೋರಾಟ ರೂಪುರೇಷೆಗಳನ್ನ ಹಮ್ಮಿಕೊಳ್ತಕ್ಕಂತ ವಿಚಾರ ಇರುವುದರಿಂದ ಈ ನಾನು ಈಗೇನ್ ಪತ್ರಿಕಾಗೋಷ್ಠಿ ಕೊಡುವ ವಿಷಯಗಳನ್ನ ನೀವು ಪರಿಪೂರ್ಣವಾಗಿ ಇದಕ್ಕೆ ಸೊಲ್ಯೂಷನ್ ಹುಡುಕಾಡಿ, ನೆಪಕ್ಕೆ ಮಾತ್ರ ಅಲ್ಲ, ಇದು ನೀವು ಎಲ್ಲಕ್ಕೂ ಉತ್ತರವನ್ನು ಹುಡ್ಕೊಂಡು ಬಂದು bijapur ಮಹಾಜನತೆಗೆ ಸರಿಯಾಗಿ ಇದಕ್ಕೆ ಸ್ಪಂದನೆ ಮಾಡಿ ಇವೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರೆ ಅಂದ್ರ ಜನರ ದೃಷ್ಟಿಯಲ್ಲಿ ನೀವು ಜನನಾಯಕರು, ಇಲ್ಲ ಅಂದ್ರ ನಿಮಗೆ ಏನ್ ಕರಿತೀವಿ ಅನ್ನೋದು ಈಗ ಹೇಳೋದಿಲ್ಲ ನಾವು. ಮುಂದಿನ ದಿನಮಾನದಲ್ಲಿ ನಿಮ್ಮ ಮನೆ ಮನೆಗೆ ನಾವು ಬರ್ತೀವಿ. ಭಾರತೀಯ ಜನತಾ ಪಕ್ಷ, ಇಡೀ ನಮ್ಮ ಭಾರತೀಯ ಜನತಾ ಪಕ್ಷ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು ಹೋರಾಟಕ್ಕೆ ನಾವು ಹಮ್ಮಿಕೋತೀವಿ. ನೀವು ಜಾಗೃತರಾಗಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಮನವಿನೂ ಮಾಡ್ತಾ ಇದ್ದೀನಿ. ನಮಗೆ ಮನವಿ ಮೊದಲು ನಮಗ ಈ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ಉದ್ದೇಶ ನಾವು ಪಕ್ಷದ ಲಾಭಕ್ಕಾಗಿ ಅಥವಾ ನಾವು ವೈಯಕ್ತಿಕ ಲಾಭಕ್ಕಾಗಿ ನಾವು ಹೋರಾಟ ಇಲ್ಲ, ಇದು ಜನತೆಗೆ ನ್ಯಾಯ ಸಿಗಬೇಕಂತ ಹೇಳಿ ನಾವು ಹೋರಾಟ ಹಮ್ಮಿಕೊಂಡಿದೀವಿ. ಅದಕ್ಕೆ ನಾವು ನೀವು ಮನವಿ ಮಾಡ್ತೀವಿ. ಮನವಿ ಮಾಡಿ ನೀವು bijapur ಜಿಲ್ಲೆಯ ಜನರ ಮನಸ್ಸನ್ನು ಗೆಲ್ಲಕ್ ಪ್ರಯತ್ನ ಮಾಡ್ರಿ. ಇದಕ್ಕೆ ನೀವು ಯಾವಕ್ಕೂ ಉತ್ತರ ತರದೇ ಹೋದ್ರೆ ಇದು ನೀವು bijapur ಜಿಲ್ಲೆಗೆ ನೀವು ದೊಡ್ಡ ಅನ್ಯಾಯ ಮಾಡಿದಂಗ. ನೀವು ಏನ್ ಆರಿಸಿ ಬಂದಿರಿ 8 ಜನ, ನೀವು ಜನರ ಬಡವರ ಪರ ಇಲ್ಲ, ದೀನದಲಿತರ ಪರ ಇಲ್ಲ, ರೈತರ ಪರ ಇಲ್ಲ. ನೀವು ಬಡ ಇದು ಇದೇ ನಿಮ್ಮ ಸಾಧನೆ ಆಗ್ತೈತಿ. ಅದಕ್ಕ ಇದನ್ನ ಸಮಸ್ಯೆಗಳನ್ನ ಈ 2 ವರ್ಷದಲ್ಲಿ ಕಾಂಗ್ರೆಸ್ ಸಾಧನೆ ಅಂದ್ರನ ಸಮಸ್ಯೆಗಳ ಸೃಷ್ಟಿ ಮಾಡ್ತಕ್ಕಂಥದ್ದು. ಮತ್ತೆ ಇದಕ್ಕೆ ನೀವು ಸಮಸ್ಯೆ ಸೃಷ್ಟಿ ಮಾಡ್ಸಕ್ ಇಲ್ಲಿ ಬರಬೇಡ್ರಿ, ಸಮಸ್ಯೆಗೆ ಹಾದಿ ಹುಡುಕಾಡ್ಕೊಂಡ ಸೊಲ್ಕೊಂಡು ಬರಿರ್ತಕ್ಕಂಥ ಮನವಿಯನ್ನು ಮಾಡಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ ಹೇಳ್ಬೇಕಾಗಿತ್ತು ನಾವು, ನಾಳೆ 9ನೇ ತಾರೀಕು ನಮ್ಮ ರಾಜ್ಯದ ಅಧ್ಯಕ್ಷ ಅಂತ BY Vijayendra ಅವರು ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ, ಅದರ ವಿಶೇಷವಾಗಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ ಹಮ್ಮಿಕೊಂಡಿದೀವಿ. ಸುಮಾರು 10-15 ಸಾವಿರ ರೈತರು ಕೂಡಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕ ಕೆಲಸ ಮಾಡ್ತಾ ಇದೀವಿ. ನಾನು ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ಸಂಬಂಧಪಟ್ಟಂತ ವಿರೋಧ ಪಕ್ಷ ನಾಯಕರು ಇರ್ಬೋದು, ಎಲ್ಲ ಮಂತ್ರಿಗಳಿಗೂ ನನ್ನ ಪತ್ರವನ್ನು ಕೂಡ bijapur ಜಿಲ್ಲೆಗೆ ಸಂಬಂಧಪಟ್ಟಂತ ಏನು ಚರ್ಚೆ ಮಾಡಿದ್ದೀನಿ. ಇವನ್ನು ಹೊರತುಪಡಿಸಿ ಸಾಕಷ್ಟು ಸಮಸ್ಯೆ ಅದಾವ. ಎಲ್ಲ ಸಮಸ್ಯೆಗಳನ್ನ ನಾನು ಪತ್ರದಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಪತ್ರವನ್ನು ನಾವು ನಾಳೆ ಹೋರಾಟಕ್ಕೆ ಹೋದಾಗ ಪ್ರತಿ ವಿರೋಧ ಪಕ್ಷ ನಾಯಕರು ಚರ್ಚೆ ಮಾಡ್ತಕ್ಕಂಥದ್ದು, ವಿಶೇಷವಾಗಿ PPP medical college ಯಾಕಂದ್ರೆ ಅಲ್ಲಿ ಪಾಪ ಹೋರಾಟಗಾರರ ಪರಿಸ್ಥಿತಿ ನೋಡಿದ್ರೆ ಇವತ್ತು ಯಾವ ಮನುಷ್ಯ ಕೂಡ ಒಂದು ನಮಗೆ ನಾಚಿಕೆ ಆಗ್ತದೆ ಬಿಜಾಪುರ ಜಿಲ್ಲೆಯವನಾಗಿ. ಯಾಕಂದ್ರೆ ಅವರು ಬಿಜಾಪುರ ಜಿಲ್ಲೆಯ ಮಾನ ಮರ್ಯಾದೆ ಉಳಿಸ್ಬೇಕಂತ ಕೂತಾರ ಅವ್ರು. ಯಾಕಂದ್ರೆ ಈ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರೀ ವಿಜಾಪುರ ಕಟ್ಟೆ ಸೀಮಿತ ಇಲ್ಲ, ಇದು ರಾಜ್ಯದಿಂದ ಅಲ್ಲಿ ವಿದ್ಯಾರ್ಥಿಗಳು ಬಂದು ಮೆಡಿಕಲ್ ಕಲಿಬಹುದು. ಆ ವಿದ್ಯಾರ್ಥಿಗಳಿಗೆ ಬಡ ವಿದ್ಯಾರ್ಥಿ ಅನುಕೂಲ ಆಗಿದ್ದ ಬಿಜಾಪುರ ಜಿಲ್ಲೆಯ ಈ ರೀತಿ ಇಲ್ಲಿ ಜನನಾಯಕರು ಅದಾರ. ಇವರು ಬಿಜಾಪುರ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಟ್ಟು ಇಲ್ಲಿ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥ ಈ ದುರ್ಬುದ್ಧಿ ನಾಯಕರು ಬಿಜಾಪುರ ಅದಾರ ಗೊತ್ತಾಗ್ಬಾರ್ದ ಹೋರಾಟ ಕೇಳಿದಾರ. ಇನ್ನರೇ ನೀವು ಜನಪ್ರತಿನಿಧಿಗಳು ಜಾಗೃತರಾಗ್ರಿ. ನೀವು ಅಲ್ಲಿ ವಿಧಾನಸೌಧದಲ್ಲಿ ಒಂದು ಬಹಳ ಸೀರಿಯಸ್ ಆಗಿ ಚರ್ಚೆ ಮಾಡ್ರಿ. ಇವತ್ತು ನಿಮ್ದು ವ್ಯಕ್ತಿ, ನಿಮ್ಮ ವೈಯಕ್ತಿಕ ವ್ಯಕ್ತಿತ್ವ, ನಿಮ್ಮ ಪ್ರತಿಷ್ಠೆದ ಇವತ್ತು ಬಿಜಾಪುರ ಜಿಲ್ಲೆ ನಾಯಕರದ. ಇದು ಇಡೀ ರಾಜ್ಯದ ಜನರ ಮುಂದೆ ನೀವು 8 ಮತ, ನೀವು 8 ಏನು ಶಾಸಕರ ಮಂತ್ರಿಗಳು ಅದಿರಿ, ನೀವು ಮಾಡ್ತಕ್ಕಂಥ ತಪ್ಪು ಇದು ಇಡೀ ವಿಜಾಪುರ ಜಿಲ್ಲೆಯ ಒಂದು ಮಾನ ಮರ್ಯಾದೆಯನ್ನು ಕಳೀತಾ ಇದ್ರಿ. ನಿಮ್ಮ ಮರ್ಯಾದೆ ಅಂತೂ ಇಲ್ಲ ಇಲ್ಲ ಕಳ್ಕೊಂಡ್ಬಿಟ್ರೆ ನೀವು ಈಗ 2 ವರ್ಷ ಹೋಗ್ಬಿಟ್ಟು ನಾವು ನೀವು ಏನ್ ರಾಜ್ಯ ಸರ್ಕಾರನ ಪೂರ ಮಾನ ಮರ್ಯಾದೆ ಕಳ್ಕೊಂಡೈತಿ, ಅವ್ರ ಜೊತೆ ನೀವು ಅವ್ರ ಹಾದಿ ಹಿಡಿದು ಬಿಟ್ಟಿರಿ. ನಿಮ್ ವ್ಯಕ್ತಿತ್ವ, ನಿಮ್ ಪಕ್ಷ ಎಲ್ಲಾ ಬಿಡ್ರಿ. ಇವತ್ ನೀವು ಬಿಜಾಪುರ ಜಿಲ್ಲೆಯ ಜನರ ಮಾನ ಮರ್ಯಾದೆ ಉಳಿಸ್ಬೇಕಂದ್ರ ಇಲ್ಲಿ ಬಿಜಾಪುರಕ್ಕೆ ಸರ್ಕಾರಿ ವೈದ್ಯ ಕಾಲೇಜ್ ಬತ್ತಂದ್ರ ಬಿಜಾಪುರ ಜಿಲ್ಲೆಯ ಜನತೆಯ ಮಾನ ಮರ್ಯಾದೆ ಉಳಿತೈತಿ, ನಿಮ್ ಮರ್ಯಾದೆ ಉಳಿತೈತಿ. ಇಲ್ಲ ಅಂದ್ರ ನಿಮ್ ಮರ್ಯಾದೆ ಜೊತೆಗೆ ಬಿಜಾಪುರ ಮರ್ಯಾದೆ ಕಳೀತೀರಿ ಅಂತಕ್ಕಂತ ಒಂದು ಮನವಿಯನ್ನು ಕೂಡ ಅವ್ರಿಗೆ ನಾ ಮಾಡಕ್ ಇಚ್ಛೆ ಪಡ್ತೀನಿ.
ರೈತರ ಸಮಸ್ಯೆ ಆಗಿರ್ಬೋದು, ಮಲ್ಟಿ ವಿಲೇಜ್ ಸ್ಕೀಮ್ ಆಗಿರ್ಬೋದು, ಇಲ್ಲಿ ತನಕ ಸಮಸ್ಯೆಗೆ ನಿಮ್ಮ ಪತ್ರಿಕಾಗೋಷ್ಠಿಗಾಗಲಿ ಹೋರಾಟಗಾಗಲಿ ಒಂದಿಷ್ಟು ರೆಸ್ಪಾನ್ಸ್ ಸಿಕ್ಕಿಲ್ಲ.
ಸರ್ ನಮ್ಮ ನೋಡ್ರಿ, ಇದು ಕಾಂಗ್ರೆಸ್ ಸರ್ಕಾರ ಇದೇನಾಗೈತೆ ಅಂದ್ರ ಇಲ್ಲೇ ನೋಡ್ರಿ ಸರ್, ಬ್ಯಾರೆ ಎಕ್ಸಾಂಪಲ್ ಬಿಡ್ರಿ. ಈಗ PPP ಮಾಡೋ ಹೋರಾಟ ಏನ ಸೀರಿಯಸ್ ಐತೈತಿ ಇಲ್ಲ ಐತ್ರಿ? ನೀವು ಅವ್ರಿಗೇನ್ರ ನ್ಯಾಯ ಸಿಗುತ್ತೆ ಆಗ್ತೈತಿ ನಿಮ್ಗೆ? ನಾವು ಕೂಡ ಅದೇ ರೀತಿ ಹೋರಾಟ ಮಾಡಿವಿ, ನಾವೇನು ಕಡಿಮೆ ಮಾಡಿಲ್ಲ. ಆದ್ರೆ ಒಂದ್ ಮಾತ್ರ ಹೇಳ್ತೀನಿ ನಿಮಗ, ಇವತ್ತು ಆ ದ್ರಾಕ್ಷಿ ಬೆಳೆಗಾರರಿಗೆ ಇವತ್ತೇನ್ರಿ ಅದನ್ನ ಯಾವ ರೀತಿ ತಪ್ಪು ಮಾಹಿತಿಯನ್ನು ಕೊಡೋದು ರೈತರಿಗೆ ಅಂದ್ರ, ಒಮ್ಮೆ ಇನ್ಶೂರೆನ್ಸ್ ಪ್ರೀಮಿಯಂ ತುಂಬಿಟ್ರೆ ಮುಗೀತು, ಆದ್ರ ಮಾರ್ಗಸೂಚಿ ಒಳಗದ ಅವ್ರಿಗೆ ಅದನ್ನ ಕ್ಲೇಮ್ ಆಗ್ಬೇಕಾದಂಥದ್ದು. ಸುಮ್ಕೆ ದ್ರಾಕ್ಷಿ ಇಲ್ಲ ತುಂಬ್ಯಾರ ಅಂತಕ್ಕಂಥದ್ದು ನೆಪಾವಳಿ 4 ತಿಂಗಳು ಹೋದ್ರು. ಯಾವಾಗ ನಮ್ಮ ರಾಜ್ಯದ ಅಧ್ಯಕ್ಷರು BY Vijayendra ಅವರು ಹೋರಾಟಕ್ಕೆ ಇಳಿದ್ರು, ಅವತ್ತೇ ಒಂದು 50% ಗಿಂತ ಹೆಚ್ಚು ರೈತರಿಗೆ ಇವತ್ತು ಮೇ ಬಂದದ ಹೋರಾಟಗಳು. ನಮ್ಮ ಹೋರಾಟಗಳು ಅಲ್ಲಲ್ಲಲ್ಲೇ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದಾವೆ. ವಿಶೇಷವಾಗಿ ನಾನು ಕೂಡ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಾ ಮಾಡ್ತಕ್ಕಂಥ ಏನು ಹೋರಾಟ ಇರ್ಬೋದು, ಪತ್ರಿಕಾಗೋಷ್ಠಿ ಇರ್ಬೋದು, ಪತ್ರಿಕಾ ಮಾಧ್ಯಮದವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ.
ಇವತ್ತ ನಿಮಗ ನನ್ನ ಗಮನಕ್ಕೆ ಬಂದಂತದ್ದು ಬಹಳಷ್ಟು ಸಮಸ್ಯೆಗಳು ಇವತ್ತು ಬಿಜಾಪುರದಲ್ಲಿ. ನನ್ನ ಪತ್ರಿಕಾಗೋಷ್ಠಿ ಕರೆದಂತ ವಿಷಯ ಇರ್ಬೋದು. ಇವತ್ತು ನಾನು ಈ O&M ಗುತ್ತಿಗೆದಾರರ ಬಗ್ಗೆ ನಾನು ಮಾತನಾಡ್ತೀನಿ, ತಮ್ಮ ನಾಲ್ಕೈದು ಸಲ ಇದು ಮಾಡಿದ್ದೀನಿ. ಆ ಗುತ್ತಿಗೆದಾರರ ಸಮಸ್ಯೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದೀವಿ, ಹೋರಾಟ ಮಾಡಿವಿ ತಕ್ಷಣ ಇವತ್ತು ಎಷ್ಟೇ ಉಸಿರಾಡ್ಸಕರೆ ಅಥವಾ ಅವ್ರಿಗೆ ಬಡ್ಡಿ ಕಟ್ಟಾಗ ದುಡ್ಡು ಬಂದೈತಿ. ಸಪೋಸ್ ನಾನು ಭಾರತೀಯ ಜನತಾ ಪಕ್ಷ ನಾವು ಸೀರಿಯಸ್ ಆಗಿ ಹೋರಾಟ ಮಾಡಿರ್ಲಿಕ್ಕಂದ್ರ, ಪತ್ರಿಕಾಗೋಷ್ಠಿ ತಗೊಂಡಿರ್ಲಿಕ್ಕಂದ್ರ, ನಿಜವಾಗಿ ಕೂಡ ನನ್ನ ಮೊಬೈಲ್ದಲ್ಲಿ ಈ ಸಂಬಂಧಪಟ್ಟಂಗ ಪ್ರಿಯಾಂಕ್ ಖರ್ಗೆಗಿರ್ಬೋದು, ಸಂಬಂಧಪಟ್ಟ ಕೃಷಿ ಮಂತ್ರಿಗಿರ್ಬೋದು, ಮಾತನಾಡೋದು ನೋಡಿದ್ರೆ ನೀವು, ನಾನು ಬರೀ ಪತ್ರಿಕಾಗೋಷ್ಠಿ ಅಷ್ಟೇ ಅಲ್ಲ, ವೈಯಕ್ತಿಕವಾಗಿ ಕೂಡ ಎಲ್ಲ ಮಂತ್ರಿಗಳು ಕೂಡ ನಾನು ಮಾತಾಡ್ತಿರ್ತೀನಿ. ಒಂದ್ಸಲ ಈ ಕುಡಿಯೋ ನೀರಿನ ಯೋಜನೆಗೆ ಸೀರಿಯಸ್ ಆಗಿ ನಾನು ಒಬ್ಬ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮಾತನಾಡಿದ್ದೇನೆ. ಈ ರೀತಿ ಸೀರಿಯಸ್ ಇದೆ, ಎಲ್ಲಾ ಸ್ಕೀಮ್ ಬಂದ್ ಮಾಡ್ತಾರೆ ಅಂತ ಹೇಳಿದಾಗ ಇಡೀ ಇಲಾಖೆ ನನಗ ನಾ ಫೋನ್ ಹಚ್ಚಿನಿ ಅವ್ರಿಗೆ, ಇಲಾಖೆ ಅವ್ರಿಗೆ ಈ ರೀತಿ ಮಾತಾಡಿ ಅಂದಾಗ ಅವತ್ತೇ ನನಗೆ ಸಾಯಂಕಾಲ ಇಲಾಖೆ ಎಲ್ಲ ಫೋನ್ ಹಚ್ಚಿದ್ರು, ಏನ್ರಿ ಏನ್ ಚಾರ್ಜ್ ಮಾಡಿರಿ ನೀವು ಅವ್ರಿಗೆ, ಇವತ್ತು ಭಾಳ ಚಾರ್ಜ್ ಮಾಡಿದಾರ, Bijapur ಜಿಲ್ಲೆ ಎಲ್ಲ ಮಾಹಿತಿ ತೊಗೊಳಕತ್ತಾರ, ಪೇಮೆಂಟ್ ಬಾಕಿ ಇದು. ತಗೊಂಡ ತಕ್ಷಣ 2 ದಿವಸದಲ್ಲಿ ಪೇಮೆಂಟ್ ಬಂತು, ದೊಡ್ಡ ಅಮೌಂಟ್ ಬಂತು. ಅವಾಗ ನಾವ್ ಯಾವಾಗ ಯಾವಾಗ ಹೋರಾಟ ಮಾಡಿವು ಅದು ಪರಿಪೂರ್ಣ ಆಗದೇ ಇರ್ಲಿಕ್ಕಿಲ್ಲ. ಆದ್ರೆ ಜನರಿಗೆ ಮಾತ್ರ Bijapur ಜಿಲ್ಲೆ ಜನತೆಗೆ ನಮ್ಮ ಭಾರತೀಯ ಜನತಾ ಹೋರಾಟ ಅಲ್ಲೆಲ್ಲೆಲ್ಲೇ ಸ್ವಲ್ಪ ಸ್ವಲ್ಪ ಇವತ್ತು ನ್ಯಾಯ ಸಿಕ್ಕಿದೆ, ಅದು ತಮ್ಮ ಸಹಾಯದಿಂದ. ಇವತ್ತೇನ್ರ ಸಹಾಯ ಸಿಕ್ಕಿತ್ತಂದ್ರೆ ಮಾಧ್ಯಮದ ಸಹಾಯ ಇವತ್ತು ನಿಜವಾಗಿ ಕೂಡ ಅದು ಬಹಳಷ್ಟು ಜನರಿಗೆ ಮುಟ್ಟಿದೆ ಸರ್.
ಈಗ PPP ಹೋರಾಟ ಕುರಿತಾಗಿ MB Patil ಕೂಡ ಅಷ್ಟೇ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಕುಂತಂತ ಅವರನ್ನ ಕರ್ಕೊಂಡು ಅಲ್ಲಿ CM ಅವ್ರ ಹತ್ರ ಹೋಗಿ ಅವ್ರ ಜೊತೆ ಮಾತಾಡಿಸಿದ್ದಾರೆ. ಅದು ಸಮಥಿಂಗ್ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅನ್ನೋ, ಅದು ಆದಷ್ಟು ಬೇಗನೆ ಸಾಲ್ವ್ ಮಾಡ್ತೀವಿ ಅಂತ MB Patil ಭರವಸೆ ಕೊಟ್ಟಿದ್ದಾರೆ.
ಸರ್, ನೀವು MB Patil ಜೊತೆ ಹೋದವ್ರು ನಾವು ನೀವು ಹೋಗಿಲ್ಲ. ಹೋದವ್ರು ಯಾರು? ಆ PPP ಮಾಡಲ್ ಬ್ಯಾಲ ಸರ್ಕಾರಿ ಕಾಲೇಜ್ ಬೇಕನ್ನೋರು ಹೋಗಿದ್ದಾರೆ. ಅವರ ಬಾಯಿಂದ ನಾವು ಕೇಳಿದೀವು, ಅವ್ರು ಕ್ಲಿಯರ್ ಕಟ್ ಆಗಿ ಹೇಳಿದಾರೆ. MB ಪಾಟೀಲ್ರು ಅಲ್ಲಿ ನಮ್ಮನ್ನ ಕರ್ಕೊಂಡೋಗಿ ನಮಗ್ ಮರ್ಯಾದೆ ಕರೆದಾರೆ. ಅಂದ್ರೆ ಅವ್ರಿಗೆ MB Patil ಉದ್ದೇಶ ಅಲ್ಲಿ ಸರ್ಕಾರಿ ವೈದ್ಯ ಕಾಲೇಜ್ ಇಲ್ಲ ಅಂತಕ್ಕಂಥದ್ದು ಅವ್ರಿಗೆ ಸ್ಪಷ್ಟತೆ ಬಂದೈತಿ ಇವತ್ತು. ಅದಕ್ಕೆ MB ಪಾಟೀಲ್ನ ಹೇಳ್ತಾ ಇದ್ದೀನಿ, ನೀವು ಸೀರಿಯಸ್ ಆಗ್ರಿ. ನೀವು ಒಬ್ರು ಕಾಂಗ್ರೆಸ್ಸಿನ ರಾಜ್ಯದಲ್ಲಿ ಗುರುತಿಸ್ಕೊಂಡ್ರಿ, ಪ್ರಭಾವ ನಾಯಕ ಅನ್ಸ್ಕೊಂಡಿರಿ. ನೀವು ಅಲ್ಲೇ ಸಿದ್ದರಾಮಯ್ಯ ಕರ್ಕೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಒಂದ್ ಎರಡು ಮಾತು ಹೇಳಿ ಅವ್ರಿಗೆ ಬಂದು ಉತ್ತರ ಕೊಡ್ಬೇಕಾದಂತಾರ. ನೀವು ರಾಜ ನಾಯಕರ ಅಂದ್ರೆ ನೀವು ಗುರುತಿಸ್ಕೊಂಡ ನಿಮ್ ರಾಜ ನಾಯಕರ ಯಾಕಂತ ನಾವು ಅನ್ನೋಣ ಅಂತ ನಾವು ಪ್ರಭಾವಿ ನಾಯಕರ ಯಾಕೆ ಅನ್ಬೇಕಲ್ಲ ಅಂತ Bijapur ಜಿಲ್ಲೆ ಜನ ಮಾತಾಡ್ತಾರೆ MB Patil ಬಗ್ಗೆ, ಕಾಂಗ್ರೆಸ್ನಾಗ ಪ್ರಭಾವಿ ನಾಯಕ ಅಂತ ಹೇಳ್ತಾರೆ. ನೀವು ಪ್ರಭಾವಿ ನಾಯಕ ಅಲ್ಲ ಹೇಳ್ಬೇಕಾಯ್ತು. ನಾವು ನಮ್ಮನ್ನ ಕರ್ಕೊಂಡು ಅವಶ್ಯಕತೆ ಇಲ್ಲ. ನೀವು ಅಲ್ಲೇ ಕೂತ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮುಂದೆ ಕುಂಡ್ರಿ, Bijapur ಉಸ್ತುವಾರಿ ಮಂತ್ರಿ ಇದ್ದೀರಿ, ಚರ್ಚೆ ಮಾಡಿ ಸೀರಿಯಸ್ ಆಗಿ. ಇಲ್ಲ, ಇದು ನನ್ನ ಮರ್ಯಾದೆ ಪ್ರಶ್ನೆ ಅದ, ಇಡೀ Bijapur ಜಿಲ್ಲೆಯ ಜನರ ಮರ್ಯಾದೆ ಪ್ರಶ್ನೆ ಅದ. ನಾವು ಒಂದು ವೇಳೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡದೇ ಹೋದ್ರೆ ನಮ್ಮ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಶಾಪ ಆಗಿ ಪರಿಣಮಿಸ್ತದ. ಇದನ್ನ ಸೀರಿಯಸ್ ಆಗಿ ತೋರ ಸಿದ್ದರಾಮಯ್ಯ ಹೇಳಿ ಅಲ್ಲಿ ಒಪ್ಪಿಸ್ಕಿಸಿ ಒಂದ್ ಬಂದ್ ಮಾತು ಹೇಳ್ಬಿಟ್ರೆ ಮುಗಿದೋಕೈತ್ರಿ.
ತೊಡಕೇನಿದೆ ಗೊತ್ತಾಗ್ತಾ ಇಲ್ಲ.
ತೊಡಕ್ ಏನು ಇರಂಗಿಲ್ಲ ಸರ್, ಇವರೆಲ್ಲ ಅಂಡರ್ಸ್ಟ್ಯಾಂಡಿಂಗ್.
ಅಡ್ಜಸ್ಟ್ಮೆಂಟ್.
ಈಗ ಏನ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೋ, ಅಂಡರ್ಸ್ಟ್ಯಾಂಡಿಂಗ್ ಅಂತ ಯಾರ್ಯಾರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಅದಾರ.
ಯಾರ ಅಂಡರ್ಸ್ಟ್ಯಾಂಡಿಂಗ್ ಐತಿ?
ಮತ್ ನಮ್ಮ ಬೈಲಿ ಹೆಸರು ಬಿಡ್ತೀರಿ ನೀವು. ಎಂ ಬಿ ಪಾಟೀಲ್ ಅದಾರ, ಇಡೀ ರಾಜ್ಯ ಗೊತ್ತೈತಿ. ನಮ್ಮ ಭಾರತೀಯ ಜನತಾ ಪಕ್ಷ ಕೆಲವೊಬ್ಬರು ನಾಯಕರು ಅದಾರ, ತಮ್ಮ ಪತ್ರಿಕೆ ಮೂಲಕ ಓದಿದ್ದೀನಿ ನಾನು, ಅದು ಸತ್ಯ ನನಗೆ ಈಗ ಗೊತ್ತಾಗತೈತಿ.
ಯತ್ನಾಳ್ರು ಎಂ ಬಿ ಪಾಟೀಲ್ ಹೊಂದಾಣಿಕೆ ಅದಾರ.
ಹೊಂದಾಣಿಕೆ ಅದಾರ, ಜಗತ್ ಜಿಲ್ಲೆ ಜನ ಮಾತಾಡ್ತೈತಿ. ಎಂ ಬಿ ಪಾಟೀಲ್ರು ಯತ್ನಾಳ್ ಹೊಂದಾಣಿಕೆ ಮಾತಾಡ್ತಾರ. ಬರೇ ಮಾತಿನಿಂದ ರಾಜಕಾರಣ ಆಗುದಿಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷ ಯುವಕರು ಅದಾರ, ಯುವ ಶಕ್ತಿ ಅದಾರ. ಇವತ್ತು ಮೂಡ ಹಗರಣದಲ್ಲಿ ಹೋರಾಟ ಮಾಡಿದ್ರು, ಅವತ್ತು ಅವ್ರಿಗೆ ಕೂಡ ಮಾತನಾಡ್ತಾರೆ. ನಾವು ಅಡ್ಜಸ್ಟ್ಮೆಂಟ್ ಮತ್ತವ್ರ ಬಗ್ಗೆ ಮಾತಾಡೋದು. ಇವತ್ತು BY Vijayendra ಅವರು ಇವತ್ತು ಮೂಡ ಹಗರಣದಾಗ ಹೋರಾಟ ಮಾಡಿ ಸಿದ್ದರಾಮಯ್ಯನವರು ಕೊಟ್ಟ ಹೊರಗೆ ವಾಪಸ್ ತಗೊಂಡ್ರು. ಎಂತ ಹೋರಾಟ ಮಾಡಿದಾರೆ. ಇವತ್ತ ರೈತರಿಗೆ ಮೂರು ಕಬ್ಬಿನ ಬೆಲೆಯನ್ನು ನಿಗದಿ ಮಾಡುವ ಸಂದರ್ಭದಲ್ಲಿ ರೈತರ ಕೂತ್ ಹೋರಾಟದಲ್ಲಿ ಒಂದ್ ದಿವ್ಸ ಹೋಗಿ ಸ್ಟ್ರೈಕ್ ಕೂತ್ ದಿವ್ಸನ ಅನೌನ್ಸ್ ಮಾಡಿದ 3300. ಇವತ್ತು ನಮ್ಮ ಜಾರಕಿಹೊಳಿ ಅವರು, ಬೆಳಗಾವಿ ಜಾರಕಿಹೊಳಿ ಅವರು ನಮ್ಮ ವಿಜೇಂದ್ರ ಆರೋಪ ಮಾಡ್ತಾರೆ. ಏನ್ ಆರೋಪ ಮಾಡ್ತಾರೆ ಅವರು? ಅವರ ಕಾರ್ಯವೈಖರಿ ಬಗ್ಗೆ ಆರೋಪ ಮಾಡಂಗಿಲ್ಲ ಅವ್ರು. ಅವರ ಕಾರ್ಯವೈಖರಿ ಅವ್ರಿಗೆ ಪ್ರೂಫ್ ಆಗಿಬಿಟ್ಟೈತಿ. ಪ್ರಾಕ್ಟಿಕಲ್ ಮಾಡಿ ತೋರ್ಸ್ಯಾರ ಅವ್ರು, ಥಿಯರಾಟಿಕಲ್ ಪ್ರಾಕ್ಟಿಕಲ್ ಮಾಡಿಬಿಟ್ಟಾರ. ಬೈ ಜನ ಚುನಾವಣೆಯನ್ನ ಜಾಬ್ ತೆಗೆದುಕೊಂಡು ಆ ಮಂಡ್ಯ ಕ್ಷೇತ್ರದಲ್ಲಿ, ಮಂಡ್ಯದಲ್ಲಿ, KR ಪೇಟೆಯಲ್ಲಿ ಎಂದೂ ಬರಬಾರ್ದು ಬರ್ತಿಂತ ಬಂದಿಲ್ಲ ಅಂತಲ್ಲಿ ಗೆಲ್ಲಿ ತೋರಿಸಿದಾರ. ಅಂತ ಯುವಶಕ್ತಿ ಐತದ ಶಿರಾದಲ್ಲಿ. ಸಾಕಷ್ಟು ಪ್ರಾಕ್ಟಿಕಲ್ ಆಗಿ ಅದನ್ನ ಪಕ್ಷ ಗುರುತಿಸಿ ರಾಜ್ಯಾಧ್ಯಕ್ಷ ಮಾಡ್ಯಾರ. ಇವತ್ತು ನಮ್ಮ ರಮೇಶ್ ಜಾರಕಿಹೊಳಿ ಹೇಳ್ತಾರ, ಅವ ಯುವಕ ಅದಾನ, ಸಣ್ಣ ಅದಾನ ಅಂತ. ನಾ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಕೇಳ್ತೀನಿ, ಇವತ್ತು ನಾ ಬಸನಗೌಡ ಪಾಟೀಲ್ ಅಂತ ಏನ್ ಟೀಮ್ ಅದ, ಅದು ಈ ಟೀಮ್ ಏನದಲ್ಲ, ಇದು ಯಾವ ಟೀಮ್ ಐತಿರ್ಲ ನೀವು? ರೆಬಲ್ಸ್. ಈ ರೆಬಲ್ಸ್ ಟೀಮಿಗೆ ನಾನು ಹೇಳ್ತೀನಿ ಅಂದ್ರ, ಈ ಯುವಕ ಅಂತ ಹೇಳ್ಕಿಸಿಂದ ಆರೋಪ ಮಾಡ್ತೀರಿ. ಯುವಕ ಅಂತ ಆರೋಪ ಮಾಡೋದಾದ್ರೆ ಏನು ರೆಬಲ್ಸ್ ಅದಿರಿ. ಇವತ್ತು ಅದ್ರ ಜೊತೆಗೆ ಒಂದು ಮಾತನ್ನ ನೀವು ಪತ್ರಿಕೆ ಕೂಡ ಹೋಗಿ ಹೇಳ್ಬೇಕು, ಇಲ್ಲ ನನಗೆ ನನ್ನ ಚುನಾವಣೆಗೆ ಯಾರು ಯುವಕರು ಮತದಾನ ಮಾಡೋದು ಬೇಡ. ಯಾಕಂದ್ರ ಭಾರತೀಯ ಜನತಾ ಪಕ್ಷದ ಶಕ್ತಿನ ಯುವಕರು. ಇದಕ್ ಭಾರತೀಯ ಜನತಾ ಪಕ್ಷ ದೊಡ್ಡ ಪ್ರಮಾಣ ಬೆಳಿಬೇಕಾದ್ರೆ ಯುವಕರಿಂದ ಬೆಳೆದೈತದ. ಮತ್ ಯುವಕರು ಯಾಕ ರಾಜ್ಯಾಧ್ಯಕ್ಷ ಆಗ್ಬಾರದು? ಬಸನಗೌಡ ಪಾಟೀಲ್ ಕೂಡ ಯುವಕರಿದ್ದಾಗನ ಇವತ್ತ ಮಿನಿಸ್ಟರ್ ಆಗ್ಯಾರ. ಮತ್ ಅವಾಗ ಯಾರೇ ಕೇರ್ ನಿಮಗ ಈ ರೀತಿ? ಅವತ್ ಯಡಿಯೂರಪ್ಪನವ್ರು ನಿಮಗ ಮುಖ್ಯ ಆ ಜಾಗ ಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದಾರ. ನೀವು ಬಸನಗೌಡ ಪಾಟೀಲ್ ಯತ್ನಾಳ್ರು ಒಬ್ಬ MP ಆಗಿ ಆರಿಸಿ ಬಂದಾಗ ನಿಮ್ಗೆ ಆ ದೊಡ್ಡ ಪ್ರಮಾಣದಾಗ ಶಕ್ತಿ ಇರೋದು ರಾಜ್ಯದಲ್ಲಿ, ದೇಶದಲ್ಲಿ, ಕೇಂದ್ರದಲ್ಲಿ. ಇವತ್ ನಿಮ್ಗೆ ಆ ಸ್ಥಾನಕ್ಕೆ ಹೋಗ್ಬೇಕಂದ್ರ ಅವತ್ ಯಡಿಯೂರಪ್ಪನವ್ರು ಏನ್ರಿ ಏನ್ ನೀವ್ ರೀತಿ ನಿಮ್ ವರ್ತನೆ ಅದಲ್ಲ. ಈಗ ಇವತ್ತ ಹಿರಿಯ ಜೀವಿಗೆ ಏನ್ ತೊಂದರೆ ಕೊಡ್ತೀರಿ, ಮಾತನಾಡ್ತೀರಿ, ಇವತ್ತ ಈ BY ವಿಜೇಂದ್ರಗೆ ಏನ್ ಮಾತಾಡ್ತೀರಿ, ಅವ್ರ ಆ ರೀತಿ ಏನ್ರಿ ನಿಮ್ಮ ಚಟ ಏನ್ರಿ ಅವತ್ತ ಯಡಿಯೂರಪ್ಪನವ್ರು ತೋರ್ಸಿದ್ರ ಅಂದ್ರ ನೀವು ಕೇಂದ್ರದ ಮಂತ್ರಿ ಆಗಿದ್ನಿ, ವಾಜಪೇಯಿ ಅವ್ರ ಕಾಲ ಮಂತ್ರಿ ಆಗಿ ತಿಳ್ಕೊತಿರ್ಲ, ಅದು ಕನಸಿನ ಮಾತಿರ್ತಿತ್ತು.
ಹಾಕಿರ್ಲಿಲ್ಲ.
ಹಾಕಿರ್ಲಿಲ್ಲ. ಅವತ್ತು ಯಡಿಯೂರಪ್ಪನವರ ಒಂದು ಪರಿಶ್ರಮ ಫಲವಾಗಿ ನೀವು ಮಂತ್ರಿ ಆಗಿರಿ. ಈಗ ಇವತ್ತು ಅದು ಕೂಡ ಇವತ್ತು ಪ್ರತಿಯೊಂದು ಮನೆಯಲ್ಲಿ ಸರ್ ಹಿರಿಯರು ಇರ್ತಾರೆ ಮನೆಯೊಳಗೆ, ಪ್ರತಿಯೊಂದು ಮನೆಯಾಗ ಹಿರಿಯರು ಇರ್ತಾರೆ. ಪ್ರತಿ ನಿಮ್ಮ ಮನೆ ನಮ್ಮ ಮನ್ಯಾಗ ಅದಾರ, ಎಲ್ಲರ ಮನ್ಯಾಗ ಹಿರಿಯರು ಅದಾರ. ಆ ಹಿರಿಯರಿಗೆ ಮಾತನಾಡ್ತಕ್ಕಂಥ ಮಾತು ನಿಜವಾಗಿ ಕೂಡ ನನಗಲ್ಲ, ನನಗೆ ಅಷ್ಟ ಅಲ್ಲ, ಇಡೀ ವಿಜಯಪುರ ಜಿಲ್ಲೆಯ ಜನತೆಗೆ ನೋವದ. ಮಾನಸಿಕವಾಗಿ ಹಿಂಸೆ ಅನುಭವಿಸಕತ್ತಾರೆ ನೀವು. ಆ ಯಡಿಯೂರಪ್ಪನವ್ರಿಗೆ ಮಾತನಾಡುವಂತ ಮಾತನ್ನು ಕೇಳಿ ನಿಜವಾಗಿ ನಾ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಕೈ ಮುಗಿದು ಬೇಡ್ಕೋತೀನಿ. ಇನ್ನೂ ಕೂಡ ನೀವು ಬಿಜಾಪುರದ ಒಬ್ಬರಾಗಿ ಭಾರತೀಯ ಜನತಾ ಪಕ್ಷ ಕಟ್ಟಿ ಬೆಳೆಸಂತ ಯಡಿಯೂರಪ್ಪನವ್ರಿಗೆ ನೀವು ಈ ರೀತಿ ಮಾತನಾಡೋದು ತಪ್ಪು ಅಂತಕ್ಕಂಥದ್ದು ಒಂದು. ನೀವು ಹೇಳ್ತೀರಿ ಬಿಜಾಪುರವನ್ನು ನಾನು ಸುಂದರೀಕರಣ ಮಾಡೀನಿ. ನೋಡ್ರಿ, ಎಲ್ಲ ಕಡೆ ಹೇಳ್ಕೊತಿರ್ತೀರಿ ಬಿಜಾಪುರ ಸುಂದರೀಕರಣ ಮಾಡಿ ಹೇಳ್ಕೊತಿರ್ತೀರಿ. ನೀವು ಸುಂದರೀಕರಣ ಮಾಡೀರಿ, ಈಗ ಮಾಡ್ರಪ್ಪ ಹಂಗಾರ. ಇವತ್ತು ಯಾಕೆ ಮಾಡಕತ್ತಿಲ್ಲ ಸುಂದರೀಕರಣ? ನೀವು ಯಾರು ರೋಡ್ ಮಾಡಕತ್ತೀರಿ ಇವತ್ತು? ಎಲ್ಲಿ ಒಂದು ಗುಂಡಿ ಬಿದ್ದ ಗುಂಡಿಗೆ ಮಣ್ಣು ಹಾಕತ್ತೀರಿ ಇವತ್ತು? ಇವತ್ತಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ಇಲ್ಲಿ ನೀವು MLA ಇದ್ದಾಗ ಭಾರತೀಯ ಜನತಾ ಪಕ್ಷ ಇತ್ತು, BS Yediyurappa ಮುಖ್ಯಮಂತ್ರಿ ಇದ್ರು, ಅದ್ ಬಿಜಾಪುರ ಸುಂದರೀಕರಣ ಆಯ್ತು. ಈ ಸುಂದರೀಕರಣ ನಾ ಮಾಡಿ ನಾ ಮಾಡಿ ತಿಳ್ಕೊತಿರ್ಲ, ಅದ್ರಾಗ ನಾ ಅಂತಕ್ಕಂತ ಶಬ್ದ ಬಾಳ ಕೆಟ್ಟ. ಅದ್ರಾಗ ಯಡಿಯೂರಪ್ಪನ ಹೆಸರು ತಗೊಂಡು ನೀವು ಹೇಳಿದ್ರ ಅಂದ್ರ ನಿಮಗೊಂದು ಶಕ್ತಿ ಬರ್ತೈತಿ, ನಿಮಗೊಂದು ಗಟ್ಟಿತನ ಬರ್ತಕ್ಕಂಥ ಮಾತನ್ನು ಕೂಡ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.